ಎಲ್ಲರಿಗೂ ನಮಸ್ಕಾರ. ಬಹಳ ದಿನ ಆಯ್ತು ನಾನು ವಿಡಿಯೋ ಮಾಡಕ್ಕೆ ಹೋಗಿಲ್ಲ. ಬಹಳ ವಿದ್ಯಾರ್ಥಿಗಳು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಾರ, ಸರ್ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ನಾವು TET ಒಳಗೆ ಏನು ಓದಬೇಕು, ಇನ್ನೊಂದು 15 ದಿನ ಟೈಮ್ ಉಳ್ದೈತಿ. ಇವತ್ತು ತಾರೀಕು 20 ಇದೆ, 7 ಡಿಸೆಂಬರ್ 7ಕ್ಕೆ ನಮ್ಮ ಪರೀಕ್ಷೆ ಇದೆ, ಇನ್ನೊಂದು 15 ದಿನ ಉಳ್ದೈತಿ. ಏನು ಮುಖ್ಯವಾಗಿ ಓದಿದ್ರೆ ನಾವು ಪರೀಕ್ಷೆ ಒಳಗಡೆ 30 ಪ್ರಶ್ನೆಗೆ 20ಕ್ಕಿಂತ ಹೆಚ್ಚು ಅಂಕಗಳನ್ನು ತಗೋಬಹುದು ಅನ್ನುವಂತಹ ಕೆಲವೊಂದಿಷ್ಟು ವಿಷಯಗಳನ್ನು ದಯವಿಟ್ಟು ಒಂದು ವಿಡಿಯೋ ಮಾಡಿ ಕೊಡ್ರಿ ಸರ್ ಅಂತಂದು ಬಹಳ ಮಂದಿ ನನಗೆ ಕೋರಿಕೆ ಮಾಡಿದ್ರಿ. ಓಕೆ, ಕೇಳ್ಕೊಂಡಿದ್ರಿ. ಸೊ ಹಿಂಗಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ನಾನು ನೇರವಾಗಿ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಹೆಚ್ಚಿಗೆ ಸಮಯ ಏನು ತೆಗೆದುಕೊಳ್ಳಲ್ಲ. 10 ಪಾಯಿಂಟ್ಸ್ ಅದಾವ ನನ್ನ ಕಡೆ, ಮೀನ್ಸ್ 10 ಯೂನಿಟ್ ಅದಾವ. ಈ 10 ಯೂನಿಟ್ ಒಳಗಡೆ ನಾನು ಏನೇನು ಕವರ್ ಮಾಡಬೇಕು, ಇದ್ರೊಳಗೆ ನಿಮಗೊಂದು 50 ಪಾಯಿಂಟ್ಸನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ನೋಟ್ಬುಕ್ ತಗೋರಿ ದಯವಿಟ್ಟು. ಆ ನೋಟ್ಬುಕ್ ಒಳಗೆ ಈ 50 ಪಾಯಿಂಟ್ಸನ್ನು ನೀವು ಕವರ್ ಮಾಡಿದ್ರೆ ಸಾಕು. ಓಕೆನಾ? ನೀವು ಒಂದು ಪಾಯಿಂಟ್ಸ್ ಹೇಳ್ತೀನಿ ನೋಡ್ರಿ. ಈಗ ಬೆಳವಣಿಗೆ ಮತ್ತು ವಿಕಾಸದೊಳಗಡೆ ವಿಕಾಸದ ಸಾರ್ವತ್ರಿಕ ತತ್ವಗಳೊಂದು ಬರ್ತಾವೆ, ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತೈತಿ. ಅಭಿಪ್ರೇರಣೆ ಒಳಗಡೆ ಆಂತರಿಕ ಮತ್ತು ಬಾಹ್ಯ, ಇದ್ರೊಳಗಡೆ ಒಂದು ಪ್ರಶ್ನೆ ಬಂದೇ ಬರ್ತೈತಿ. ಕಲಿಕಾ ವರ್ಗಾವಣೆ ಅಂತ ಬರ್ತಾ, ಕಲಿಕಾ ವರ್ಗಾವಣೆ ಧನಾತ್ಮಕ, ಋಣಾತ್ಮಕ ಮತ್ತು ಶೂನ್ಯ, ಇದ್ರ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಸೊ ಹಿಂಗೆ ಮುಖ್ಯವಾಗಿರುವಂತಹದನ್ನ ಏನು ಓದಬೇಕು ನಾವು ಸೈಕಾಲಜಿ ಒಳಗಡೆ, ಹೆಚ್ಚಿಗೆ ಅಂಕಗಳನ್ನು ಹೆಂಗೆ ಗಳಿಸಬೇಕು ಅನ್ನುವಂತಹ ಕೆಲವಷ್ಟು ವಿಷಯವನ್ನು ಇವತ್ತಿನ ಚರ್ಚೆ ಮಾಡ್ತೇನೆ ನಾನು. ಮೊದಲನೇ ಅಧ್ಯಾಯ ಶೈಕ್ಷಣಿಕ ಮನೋವಿಜ್ಞಾನ ಪೀಠಿಕೆ. ಈ ಪೀಠಿಕೆದೊಳಗಡೆ ಶೈಕ್ಷಣಿಕ ಮನೋವಿಜ್ಞಾನ ವಿಧಾನಗಳು ಅಂತ ಬರ್ತದೆ. ಇದರೊಳಗಡೆ ಅಂತರಾವಲೋಕನ ಮತ್ತು ಅಂತರ್ವೀಕ್ಷಣೆ ವಿಧಾನ ಇದು ಮುಖ್ಯವಾಗಿದೆ, ಇದನ್ನು ಓದ್ಕೋರಿ. GPST ಒಳಗಡೆ ಪ್ರಶ್ನೆ ಬಂದೈತೆ, ಇದು TET ಒಳಗಡೆ ಕೂಡ ಬರಲಿಕ್ಕೆ ಚಾನ್ಸ್ ಇದೆ. ನೆಕ್ಸ್ಟ್ ವೀಕ್ಷಣಾ ವಿಧಾನ ಇಂಪಾರ್ಟೆಂಟ್ ಇದೆ, ಮತ್ತು ವ್ಯಕ್ತಿ ಅಧ್ಯಯನ ವಿಧಾನ ಇಂಪಾರ್ಟೆಂಟ್ ಇದೆ, ಮತ್ತು ಸಂದರ್ಶನ ವಿಧಾನ ಇಂಪಾರ್ಟೆಂಟ್ ಇದೆ. ಇವಿಷ್ಟು ನೀವು ಮಾಡ್ಕೋರಿ. ಈ ವಿಧಾನ ಅಂದ್ರೆ ಏನು, ನಾವು ಎಲ್ಲಿ ಬಳಕೆ ಮಾಡ್ತೀವಿ, ಇದ್ರ ಲಕ್ಷಣಗಳೇನು, ಎಂದರೇನು, ಇದ್ರ ಲಕ್ಷಣ ಏನು ಮತ್ತು ಎಲ್ಲಿ ಬಳಕೆ ಮಾಡ್ತೀವಿ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಓಕೆ, ಇದಿಷ್ಟು ಕ್ಲಿಯರ್ ಆದರೆ ಗೊತ್ತಿರಲಿ. ಪಂಥಗಳು ಅಂತ ಬರ್ತಾವ. ಈಗ ಮನೋವಿಜ್ಞಾನದ ಪಂಥಗಳು, ವರ್ತನಾ ಪಂಥ ಯಾರ್ಯಾರು ಇದನ್ನು ಪ್ರತಿಪಾದಿಸ್ತಾರೆ, ವರ್ತನಾ ಪಂಥ ಏನು ಹೇಳ್ತದ, ಯಾವುದು ಪರಿಸರದ ಬಗ್ಗೆ ಬಹಳಷ್ಟು ಇದೇನು ಹೇಳ್ತತಿ, ಮುಖಾಂತರ ನಾವೇನು ಮಾಡೋದು, ವ್ಯಕ್ತಿತ್ವವನ್ನು ರೂಪಿಸ್ಬೋದು ಅಂತ ಹೇಳ್ತಾರೆ. JB Watson ಇದ್ರೊಳಗೆ ಬರ್ತಾನೆ. ಗೆಸ್ಟಾಲ್ಟ್ ಪಂಥದೊಳಗೆ ಕೋಲ್ಬರ್ಗ್ ಬರ್ತಾನ, ಮತ್ತೆ ಮ್ಯಾಕ್ಸ್ ವರ್ದಿಮರ್ ಬರ್ತಾರೆ. ಸೊ ಹಿಂಗೆ ನಮ್ಗೆ ಗೊತ್ತಿರಬೇಕು. ಮನೋವಿಶ್ಲೇಷಣಾ ಪಂಥ ಇದು ನಮ್ಗೆ ಗೊತ್ತಿರಬೇಕು. ಅಬ್ರಹಾಂ ಮಾಸ್ಲೋ ಅವರ ಮಾನವತಾ ಪಂಥ ಗೊತ್ತಿರಬೇಕು. ಜ್ಞಾನಾತ್ಮಕ ಪಂಥ, ಜ್ಞಾನ ಸಂರಚನಾ ಪಂಥ. ಏನು ಮುಖ್ಯವಾಗಿದೆ ಅಂದ್ರೆ ಏನನ್ನ ನಾವು ಓದಬೇಕು ಅನ್ನೋದಂತಂದ್ರೆ ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ ಮತ್ತು ಈಗ ನಾವು ಜ್ಞಾನ ಸಂರಚನಾ ಪಂಥವನ್ನು ಇಷ್ಟು ಓದ್ಕೊಂಡ್ರೆ ಸಾಕಾಗಿರ್ತದೆ. ಓಕೆ, ಇದು ನಿಮ್ಗೆ ಕ್ಲಿಯರ್ ಇರಲಿ. ಇನ್ನು ಎರಡನೇ ಯೂನಿಟ್ ಒಳಗಡೆ ನೀವು ಏನು ಓದಬೇಕಪ್ಪ ಅಂತಂದ್ರೆ ಬೆಳವಣಿಗೆ ಮತ್ತು ವಿಕಾಸ ಅಂತ ಬರ್ತದೆ. ಇದ್ರೊಳಗೆ ಬೆಳವಣಿಗೆ ಮತ್ತು ವಿಕಾಸವನ್ನು ಓದ್ಬೇಕು ನೀವು. ಹಾಗಾದ್ರೆ ಅರ್ಥ ಗೊತ್ತಿರ್ಬೇಕು ಮೊದಲ ಬೆಳವಣಿಗೆ ಮತ್ತು ವಿಕಾಸ. ಬೆಳವಣಿಗೆ ಏನಾಗ್ತದೆ, ಇದು ಋಣ ಮೀನ್ಸ್ ಇದು ಕ್ವಾಂಟಿಟೇಟಿವ್ ಅಂಶಗಳನ್ನು ಹೇಳ್ತದೆ. ಓಕೆನಾ? ವಿಕಾಸ ಕಣ್ಣಿಗೆ ಕಾಣಂಗಿಲ್ಲ. ಓಕೆ, ಮತ್ತು ಎಲ್ಲಿಂದ ಇದು ಸಾಮಾನ್ಯವಾಗಿ ತಾಯಿ ಗರ್ಭದಿಂದ ನಾವು ಎಲ್ಲಿವರೆಗೆ, ವೂಮ್ ಟು ಟಾಂಬ್ವರೆಗೆ ಅಂತ ನಾವು ಹೇಳ್ತೀವಿ. ಅದು ನಿಮ್ಗೆ ಗೊತ್ತಿರಬೇಕು. ವಿಕಾಸದ ಸಾರ್ವತ್ರಿಕ ತತ್ವಗಳು, ಪ್ರಿನ್ಸಿಪಲ್ಸ್ ನಮ್ಗೆ ಗೊತ್ತಿರಬೇಕು ಕೆಲವಷ್ಟು. ಅವು ನಮಗೆ ಬಹಳಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ ನೋಡ್ರಿ. TET 2023 ಪ್ರಶ್ನೆ ಬಂದಿದೆ. ಅಗೇನ್ TET 2024ರ ಒಳಗಡೆ ಕೂಡ ಪ್ರಶ್ನೆ ಬಂದಿದ್ದಾವೆ. ಅದಕ್ಕೆ ಇದು ಇಂಪಾರ್ಟೆಂಟ್ ಇದೆ. ವಿಕಾಸದ ಮೇಲೆ ಪ್ರಭಾವ ಬೀರುವ ಕಾರಕಗಳು ಯಾವ್ಯಾವು? ಪರಿಸರ ಮತ್ತು ಅನುವಂಶೀಯತೆ. ಇದು ನಮ್ಗೆ ಗೊತ್ತಿರಲಿ. ಪರಿಸರ ಬಹಳಷ್ಟು ಪ್ರಭಾವ ಬೀರ್ತದೆ, ಅದ್ರ ಜೊತೆಗೆ ಅನುವಂಶೀಯ ಕೂಡ ಬೀರ್ತದೆ. ಬಟ್ ಪರಿಸರದ ಪ್ರಭಾವ ಬಹಳ ಇರ್ತದೆ, ನಿಮ್ಗೆ ಗೊತ್ತಿರಲಿ. ಇನ್ನು ವಿಕಾಸದ ಹಂತಗಳು ಅಂತ ಬರ್ತಾವ. ಈ ಹಂತಗಳೊಳಗಡೆ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ ಮತ್ತು ತಾರುಣ್ಯ ಮನೋವಿಜ್ಞಾನ, ಇವು ಬಹಳ ಮುಖ್ಯವಾದವ. ಇದರೊಳಗಡೆ ಏನೇ ಲಕ್ಷಣಗಳು ಕಂಡು ಬರ್ತಾವ, the characteristics ಭಾಳ ಇಂಪಾರ್ಟೆಂಟ್ ನೋಡ್ರಿ. 22ರ ಪ್ರಶ್ನೆ ಬಂದೈತಿ, 24ರ ಪ್ರಶ್ನೆ ಬಂದೈತಿ, ಅಗೇನ್ 24ರೊಳಗಡೆ ಇಲ್ಲಿ ಕೂಡ ಒಂದು ಪ್ರಶ್ನೆ ಬಂದೈತಿ. ಸೊ ಹೀಗಾಗಿ ಇವು ಬಹಳ ಮುಖ್ಯವಾಗಿದೆ. ಪರೀಕ್ಷೆ ಬರೆಯೋದನ್ನೇ ಈ ಮಕ್ಕಳ ಒಂದು ವಿಕಾಸದ ಲಕ್ಷಣವನ್ನು ತಿಳ್ಕೊಳ್ಳಿಕ್ಕೆ. ಮತ್ತು ಇದ್ರ ಮೇಲೆ ಪ್ರಶ್ನೆ ಬರ್ತದೆ, ಮತ್ತು ಅದರ ಮೇಲೆ ಪ್ರಶ್ನೆ ಬರ್ತದೆ. ಅದಕ್ಕೋಸ್ಕರ ಇದು ಬಹಳ ಮುಖ್ಯವಾಗಿದೆ, ಇದನ್ನು ಓದ್ಕೊರಿ. ತಾರುಣ್ಯ ಮನೋವಿಜ್ಞಾನ ಕೂಡ ಅಗೇನ್ ಬಹಳ ಇಂಪಾರ್ಟೆಂಟ್ ಇದೆ. TET 2024ರ ಪ್ರಶ್ನೆ ಬಂದೈತಿ, ಅಗೇನ್ 24ರ ಪೇಪರ್ 1ದಾಗ ಬಂದೈತಿ, ಮತ್ತು ಅಗೇನ್ ಪೇಪರ್ 1 ಕೂಡ ರಿಪೀಟ್ ಆಗಿದೆ. ವಿಕಾಸದ ಹಂತಗಳು ಅಂತ ಬರ್ತಾವ. ಇದ್ರೊಳಗೆ ನೀವು ಹೆಚ್ಚಿಗೆ ಫೋಕಸ್ ಮಾಡಬೇಕಾಗಿರೋ ಪಿಯಾಜೆ ಅವರ ಬೌದ್ಧಿಕ ವಿಕಾಸದ ಹಂತಗಳು ಮತ್ತು ಕೋಲ್ಬರ್ಗ್ ಅವರ ನೈತಿಕ ವಿಕಾಸದ ಹಂತಗಳನ್ನು ನೀವು ಫೋಕಸ್ ಮಾಡ್ರಿ. ಇವೆರಡು ಬಹಳ ಇಂಪಾರ್ಟೆಂಟ್ ಇದಾವ. ಇದು ಬಿಟ್ಟು ನೀವು ಮಾಡ್ತೀನಿ ಅಂತಂದ್ರೆ ಅಗೇನ್ ಮತ್ತೆ ನೀವು ಮಾಡಬೇಕಾಗಿರೋದು ಎರಿಕ್ಸನ್ ಅವರ ಮನೋಸಾಮಾಜಿಕ ವಿಕಾಸದ ಹಂತ ಕೂಡ ಇಂಪಾರ್ಟೆಂಟ್ ಇದೆ, ಇದನ್ನು ಮಾಡ್ಕೋರಿ. ಇವಿಷ್ಟು ಮೂರು ಮಾಡಿದ್ರೆ ಸಾಕಾಗ್ತದೆ. ಇನ್ನು ಮೂರನೇ ಅಧ್ಯಾಯ ವೈಯಕ್ತಿಕ ಭಿನ್ನತೆಗಳು. ಇದರೊಳಗಡೆ ನೀವು ಅಂತರ್ವೈಯಕ್ತಿಕ ಭಿನ್ನತೆಗಳು ಅಂತ ಬರ್ತಾವ. ಓಕೆ, ಅಂತರ್ವೈಯಕ್ತಿಕ ಭಿನ್ನತೆಗಳು ಅಂದ್ರೆ ಈಗ ನಾವು ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಹೆಂಗಿರ್ತಾನೆ, ಭಿನ್ನವಾಗಿರ್ತಾನೆ. ಓಕೆ, ಇಂಡಿವಿಜುವಲ್ ಡಿಫ್ರೆನ್ಸ್ ಅಂತ ಹೇಳ್ತೀವಿ ನಾವು. ಅವುಗಳನ್ನ ದಯವಿಟ್ಟು ನೋಡ್ಕೋರಿ. ಸೊ ಅದ್ರ ಜೊತೆಗೆ ಬುದ್ಧಿಶಕ್ತಿ ನೋಡ್ಕೋಬೇಕಾಗ್ತದೆ. ಬುದ್ಧಿಶಕ್ತಿ ಒಳಗಡೆ ಕೆಲವಷ್ಟು ಸಿದ್ಧಾಂತಗಳು ಬರ್ತಾವ. ದ್ವಿಕಾರಕ ಸಿದ್ಧಾಂತ, ಬಹುಕಾರಕ ಸಿದ್ಧಾಂತಗಳ ಯಾರು ಮಂಡಿಸಿದ್ದಾರೆ ಮತ್ತು ಅದ್ರ ಜೊತೆಗೆ ಹಂಗೆ ದ್ವಿಕಾರಕ ಅಂದ್ರೆ ಏನು, ಯಾವೆರಡು ಕಾರಕಗಳು ಮತ್ತು ಬಹುಕಾರಕಗಳು ಏನೇನು ಇರ್ತಾವ ಅಂತ. ಮತ್ತೆ ಕೆಲವಷ್ಟು ಹೆಂಗಿರ್ತಾವ ಅಂತಂದ್ರೆ ಒಂದ್ ಆದ್ಮೇಲೆ ಒಂದು, ಒಂದಾದ್ಮೇಲೆ ಒಂದಿಷ್ಟು ಒಂದಿಷ್ಟು ಕಾರಕಗಳು ಇರ್ತಾವ ಬುದ್ಧಿಶಕ್ತಿ ಪರಿಣಾಮ ಬೀಳದ್ಮೇಲೆ. ಸೊ ಅವು ಕಾರಕಗಳನ್ನ ನೀವು ಏನ್ ಮಾಡಬೇಕು, ಕ್ರಮದೊಳಗೆ ಬರಿಬೇಕಾಗಿರ್ತದೆ. ಹಾಗೂ ಕೂಡ ಪ್ರಶ್ನೆಯನ್ನ ಕೇಳುವಂತ ಚಾನ್ಸಸ್ ಅದಾವ. ಇನ್ನ ಮಾನಸಿಕ ವಯಸ್ಸಿನ ಪರಿಕಲ್ಪನೆ ಮೇಲೆ 2022ರ ಒಂದು ಪ್ರಶ್ನೆ ಬಂದೈತೆ, ದಯವಿಟ್ಟು ಕೂಡ ಅದನ್ನ ನೋಡ್ಕೊರಿ. ಓಕೆನಾ? Current age divided by mental age ಕೂಡ, ಅದನ್ನು ಕೂಡ ದಯವಿಟ್ಟು ನೀವು ನೋಡ್ಕೊರಿ, ಅದ್ರ ಮೇಲೆ ಪ್ರಶ್ನೆ ಬರ್ಬೋದು. ಓಕೆನಾ? ಲಾಸ್ಟ್ ಇಯರ್ ಕೂಡ ಬಂದಿದೆ, I means last year ಬಂದಿಲ್ಲ, ಬಟ್ ಈ ವರ್ಷ ಬರ್ಬೋದು. ಬುದ್ಧಿಶಕ್ತಿ ಸೂಚ್ಯಂಕ TET 2024ನಾಗ ಬಂದೈತಿ, TET again 24ರಾಗ ಬಂದೈತಿ, 22ರಾಗ ಬಂದೈತಿ. ದಯವಿಟ್ಟು ಇದನ್ನು ನೋಡ್ಕೊರಿ. ಬುದ್ಧಿಶಕ್ತಿಯನ್ನು ಅಳೆಯುವಂತಹ ಕೆಲವಷ್ಟು ಅಳತೆಗಳನ್ನು ಕೂಡ ನೀವು ನೋಡ್ಕೋಬೇಕಾಗುತ್ತೆ. 24ರಾಗ ಬಂದೈತೆ. ಓಕೆನಾ? ಸೊ ಇನ್ನು ಸಂವೇಗಾತ್ಮಕ ಬುದ್ಧಿಶಕ್ತಿ, ಎಮೋಷನಲ್ ಇಂಟೆಲಿಜೆನ್ಸ್ ಏನೇನು ಹೇಳ್ತೀವಿ, ಇದು ಕೂಡ ಅಗೇನ್ ಇಂಪಾರ್ಟೆಂಟ್ ಇದೆ. TET 2024ರಾಗ 65ನೇ ಪ್ರಶ್ನೆ ಬಂದೈತಿ, 23 ಬಂದೈತೆ. ಸೊ ಅದಕ್ಕೋಸ್ಕರ EQ ಜೊತೆಗೆ IQ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಮತ್ತು ಇದರೊಳಗಡೆ ಹೆಂಗೆ ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ, ಇದ್ರೊಳಗೆ ಯಾವ್ದು ಮುಖ್ಯ, EQ ಮುಖ್ಯನೋ, ಓಕೆ, ಮತ್ತು IQ ಮುಖ್ಯನೋ, ಯಾವ್ದು ಮುಖ್ಯ, ಹಿಂಗೆ ಪ್ರಶ್ನೆ ಕೇಳ್ತಾನೆ. ಮತ್ತು ಈಗ ಸರಾಸರಿ ವಿದ್ಯಾರ್ಥಿಯ IQ ಎಷ್ಟು ಇರ್ತೈತಿ, ಅಂತ ಪ್ರಶ್ನೆ ಕೇಳ್ತಾನೆ. ಇಲ್ಲ ಪ್ರತಿಭಾವಂತ ವಿದ್ಯಾರ್ಥಿ IQ ಎಷ್ಟಿರ್ತೈತಿ ಅಂತ ಪ್ರಶ್ನೆ ಕೇಳ್ತಾನೆ. ಸೊ ಪ್ರಶ್ನೆ ಕೇಳುವಂಥ ವಿಧಾನ ಕೂಡ ನಮ್ಗೆ ಗೊತ್ತಿರಬೇಕು. ಬರೀ ನಾವು ಥಿಯರಿ ಓದೋದು ಅಷ್ಟೇ ಅಲ್ಲ, ಪ್ರಶ್ನೆ ಹೆಂಗೆ ಕೇಳ್ಬೋದು, ನಾ ಹೆಂಗೆ ಓದಬೇಕು ಅನ್ನೋ ಕೂಡ ಕ್ಲಿಯರ್ ಇರಬೇಕು. ಅಂದಾಗ ಆ ಒಂದು ಏನಾಗ್ತೈತಿ, ನಿಮ್ಮ ಕಲಿಕೆ ಪರೀಕ್ಷೆ ಒಳಗಡೆ ಹೆಲ್ಪ್ ಆಗ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂತಂದ್ರೆ ನೀವು ಓದೋದೊಂದು ಬೇರೆ ಮತ್ತು ಪರೀಕ್ಷೆ ಒಳಗೆ ಬರೋದು ಒಂದು ಬೇರೆ ಆಗ್ತದ ಅಂತ. ವಿಶಿಷ್ಟ ಮಕ್ಕಳದೊಳಗಡೆ ಪ್ರತಿಭಾನ್ವಿತ ಮಕ್ಕಳು ಓದ್ಕೊಳ್ಳಿ ದಯವಿಟ್ಟು, ಇದನ್ನ ಪ್ರಶ್ನೆ ಬರ್ತದ. ಈ ಕೆಳಗಿನ ಯಾವ ಒಂದು ಕಾರ್ಯಕ್ರಮ ಪ್ರತಿಭಾನ್ವಿತ ಮಕ್ಕಳಿಗೆ ಸಂಬಂಧಪಟ್ಟಿದೆ? ಓಕೆ, ವೇಗವರ್ಧನೆ ಅಂತ ಬರುತ್ತಾ, ಎಕ್ಸಲರೇಷನ್, ವೇಗವರ್ಧನೆ. ಇದ್ರ ಮೇಲೆ ಪ್ರತಿ ವರ್ಷ ಒಂದು ಪ್ರಶ್ನೆ ಬಂದೇ ಬರ್ತದೆ. ಇದು ವಾಮದೇವ ಪುಸ್ತಕಗಳು ಕೂಡ ಇದೆ. ಓಕೆ, ಅಂದರೆ ಪ್ರತಿಭಾವಂತ ಮಕ್ಕಳಿಗೆ ನಾವು ಏನು ಮಾಡಬೇಕು ವೇಗವರ್ಧನೆ ಮುಖಾಂತರ, ಅಂದರೆ ನಾವು ಅವ್ರಿಗೆ ಒಂದೇ ಪಾಠ ಹೇಳೋ ಬದಲು ಎರಡೆರಡು ಮೂರು ಮೂರು ಪಾಠಗಳನ್ನು ಕೂಡ ನಾವೇನು ಮಾಡ್ಬೋದು, ಹೆಚ್ಚಿಗೆ ಸಮಯ ತಗೊಂಡು ಅವರಿಗೆ ವೈಯಕ್ತಿಕ ಕಾಳಜಿ ತಗೊಂಡು ಹೇಳಬೇಕಾಗ್ತದೆ. ಅಂದರೆ ಪ್ರತಿಭಾವಂತ ಮಕ್ಕಳು ಏನು ಸ್ವಲ್ಪ ಮುಂದಿರ್ತಾರೆ, ಅವ್ರ ಲಕ್ಷಣಗಳು ನಮ್ಗೆ ಗೊತ್ತಿರಬೇಕು ಮತ್ತು ಅವ್ರಿಗಿರುವಂಥ ಕಾರ್ಯಕ್ರಮಗಳು ಕೂಡ ನಮ್ಗೆ ಗೊತ್ತಿರಬೇಕು. ಸೊ ಅದ್ರ ಬಗ್ಗೆ ಸ್ವಲ್ಪ ನೀವೇನು ಮಾಡ್ರಿ, ಫೋಕಸ್ ಮಾಡಿರಿ. 2023 ಬಂದಿದೆ, ಓಕೆನಾ? ಮತ್ತೆ ಅಗೇನ್ 24 ಕೂಡ ಬಂದಿದೆ, ಅದಕ್ಕೆ ಇಂಪಾರ್ಟೆಂಟ್ ಇದೆ. ಇನ್ನು ಮಂದಗತಿ ಕಲಿಕೆಯಲ್ಲವರು ಕೂಡ ನಿಮಗೆ ಹಂಗಂದ್ರೇನು, ಯಾಕೆ ಅವ್ರು ಹಿಂದೆ ಉಳಿದಿರ್ತಾರೆ ಅದು ನಿಮ್ಗೆ ಗೊತ್ತಿರಲಿ. ಮಾನಸಿಕ ಸವಾಲುಳ್ಳ ಮಕ್ಕಳು ಕೂಡ ಅಷ್ಟು ನಾವು ಮುಖ್ಯವಲ್ಲ. ನಿಮ್ಗೆ ಏನಾದರೂ ಆಸಕ್ತಿ ದಯವಿಟ್ಟು ಕೂಡ ನೋಡ್ಕೊರಿ, ಇದೇನು ಮುಖ್ಯವಲ್ಲ, ಓದ್ಬೇಡ್ರಿ ಇದನ್ನೇನು, ಓಕೆನಾ? ದೈಹಿಕ ಸವಾಲುಳ್ಳ ಮಕ್ಕಳು ಸ್ವಲ್ಪ ನೋಡ್ಕೊರಿ, ಇದು ಏನೇನು ದೈಹಿಕ ಸವಾಲದ ಅವ್ರಿಗೆ, ಮತ್ತೆ ನೀವು ಹೆಂಗೆ ಪರಿಹಾರ ತಗೊಳ್ತೀರಿ ಅದನ್ನು ಸ್ವಲ್ಪ ನೋಡ್ಕೊರಿ. ಕಲಿಕಾ ಸವಾಲುಳ್ಳ ಮಕ್ಕಳು ಬಹಳ ಇಂಪಾರ್ಟೆಂಟ್ ಇದೆ ಇದು. ಇದ್ರ ಮೇಲೆ ಪ್ರತಿ ವರ್ಷ ಒಂದು TET question ಬಂದೇ ಬರ್ತೈತಿ, ಒಂದ್ ಎರಡು ಬಂದೇ ಬರ್ತಾವ. ಡಿಸ್ಲೆಕ್ಸಿಯಾ ಅದಕ್ಕೆ ಸಂಬಂಧಪಟ್ಟಿದೆ, ಡಿಸ್ಗ್ರಾಫಿಯಾ ಬರೆಯೋದಕ್ಕೆ ಸಂಬಂಧಪಟ್ಟಿದೆ, ಡಿಸ್ಲೆಕ್ಸಿಯಾ ಓದೋದಕ್ಕೆ ಸಂಬಂಧಪಟ್ಟೈತಿ. ನಾ ಜಸ್ಟ್ ಮೇಲೆ ಮೇಲೆ ಹೇಳತ್ತೀನಿ, ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡತ್ತಿಲ್ಲ, ದಯವಿಟ್ಟು ನೀವು ಅರ್ಥ ಮಾಡ್ಕೋತೀರಿ ಅಂತೀನಿ. ಡಿಸ್ಕ್ಯಾಲ್ಕುಲಿಯಾ ಅಂಕಗಣಿತಕ್ಕೆ ಸಂಬಂಧಪಟ್ಟೈತಿ, ಅಂಕಗಣಿತ ಸಮಸ್ಯೆಗೆ. ಡಿಸ್ಪ್ಲಾಸಿಯಾ, ಡಿಸ್ಫಾಸಿಯಾ, ADHD ಇವಿಷ್ಟು ಸಮಸ್ಯೆಗಳಿದಾವ. ಇದ್ರ ಜೊತೆಗೆ ಡಿಸ್ಫ್ರಾಸಿಯಾ ಅಂತಲೂ ಬರುತ್ತಾ, ದಯವಿಟ್ಟು ಅದನ್ನು ಕೂಡ ನೋಡ್ಕೋರಿ, ಓಕೆನಾ? ಸೊ ಕ್ಲಟ್ರಿಂಗ್ ಅಂತ ಬರುತ್ತಾ, ಅದನ್ನು ಕೂಡ ಕ್ಲಟ್ರಿಂಗ್, ಓಕೆನಾ? ಅದನ್ನು ಕೂಡ ನೋಡ್ಕೋರಿ. ಅಂದ್ರೆ ಕಲಿಕೆ ಸವಾಲು ಮಕ್ಕಳ ಮೇಲೆ ಪ್ರಶ್ನೆ ಬಂದೇ ಬರ್ತದೆ, ದಯವಿಟ್ಟು ನೋಡ್ಕೋರಿ. ಇನ್ನು ಕಲಿಕೆ, what is learning? Learning ಇದರೊಳಗಡೆ ಕಲಿಕೆ ವಿಧಗಳು ಅಂತ ಬರ್ತಾವ. ಅದಕ್ಕಿಂತ ಮೊದಲಿಗೆ ಕಲಿಕೆ ಪರಿಪಕ್ವತೆ, ಕಲಿಕೆ ಉಂಟಾಗಬೇಕಾದ್ರೆ ಏನೇನು ಬಹಳ ಮುಖ್ಯ, ಕಲಿಕೆ ಲಕ್ಷಣಗಳು, ಕಲಿಕೆ ಮತ್ತು ಕಲಿಕೆ ಶಿಕ್ಷಣ ಲಕ್ಷಣಗಳು ಬಹಳ ಇಂಪಾರ್ಟೆಂಟ್ ಇದೆ, ಇದನ್ನು ನೋಡ್ಕೋರಿ, ಓಕೆನಾ? ಈ ಕೆಳಗಿನ ಯಾವುದು ಕಲಿಕೆಯ ಲಕ್ಷಣವಾಗಿದೆ ಅಥವಾ ಕಲಿಕೆಯ ಪ್ರಮುಖ ಲಕ್ಷಣವಾಗಿಲ್ಲ? ಪರಿಪಕ್ವತೆ, ಕಲಿಕೆ ಆಗಬೇಕಾದ್ರೆ ಏನೆಲ್ಲ ಅಂಶಗಳು ಇರಬೇಕು, ಇವು ನಿಮಗೆ ಗೊತ್ತಿರಬೇಕು. ಇನ್ನು ಕೆಲವಷ್ಟು ಕಲಿಕೆ ವಿಧಗಳದಾವ, ಅದರೊಳಗಡೆ ತತ್ವಗಳ ಕಲಿಕೆ ಮತ್ತು ಸಮಸ್ಯೆ ಪರಿಹಾರ ಕಲಿಕೆ ಅಂತ ಬರುತ್ತೆ, problem solving method of learning ಅಂತ ಬರುತ್ತೆ. ಸೊ ಇದನ್ನ ಮೇಲೆ ಒಂದು ಪ್ರಶ್ನೆ ರಿಪೀಟ್ ಆಗಿ ಪ್ರಶ್ನೆ ಬರತ್ತವ, ಇದು ಬಹಳ ಇಂಪಾರ್ಟೆಂಟ್ ಇದೆ, ಇದನ್ನು ನೋಡ್ಕೋರಿ. ಇನ್ನು ಕಲಿಕಾ ಸಿದ್ಧಾಂತಗಳು, ಲರ್ನಿಂಗ್ ಥಿಯರೀಸ್ ಅಂತ ಬರ್ತದ. ಇದರೊಳಗೆ ಅತಿ ಹೆಚ್ಚು ಪ್ರಶ್ನೆ ಬಂದಿರೋದು ಯಾವುದು? ಸಂವೇದನಾ ಗತಿ ಕಲಿಕೆ ಅಥವಾ ಪ್ರಯತ್ನ ಪ್ರಮಾದ ಕಲಿಕೆ. ಇದು ಬಹಳ ಇಂಪಾರ್ಟೆಂಟ್. ಇದಕ್ಕೆ ನಾವು ಇಂಗ್ಲೀಷ್ನೊಳಗೆ ಟ್ರಯಲ್ ಅಂಡ್ ಎರರ್ ಮೆಥಡ್ ಅಂತ ಹೇಳ್ತೀವಿ, ಲರ್ನಿಂಗ್ ಮೆಥಡ್, ಓಕೆನಾ? ಇದನ್ನ ಎಡ್ವರ್ಡ್ ಥಾರ್ನ್ಡೈಕ್ ಅವರು ಇದನ್ನ ಪ್ರತಿಪಾದನೆ ಮಾಡ್ತಾರೆ. ಇದು ಬಹಳ ಮುಖ್ಯವಾಗಿದೆ, ಇದನ್ನ ನೀವು ಓದ್ಕೊಳ್ಳೇಬೇಕಾಗಿದೆ, ಓಕೆನಾ? ಇದರೊಳಗಡೆ ವಿಶೇಷವಾಗಿ ನಿಯಮಗಳು ಬರ್ತಾವ, ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮ. ಸಿದ್ಧತಾ ನಿಯಮ ಹಂಗಂದ್ರೇನು, ಒಂದು ಮಗು ಕಲಿಕೆ ಉಂಟಾಗಬೇಕಾದ್ರೆ ಸಿದ್ಧವಾಗಿರ್ಬೇಕು. He has to ಅಥವಾ she has to be ready to learn. Okay, ಗೊತ್ತಿರಬೇಕದು. ಆಮೇಲೆ ಏನಾಗ್ತದೆ, ಅದು ಅಭ್ಯಾಸ ಮಾಡಿ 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 ಕಲಿಕೆ ಉಂಟಾಗ್ತದೆ. ನಂತರ ಅಲ್ಲಿ ಪರಿಣಾಮ ಆಗ್ತದೆ. ಅಂದರೆ ಪರಿಣಾಮ ಅಂತಂದರೆ ನಾವು ಹೇಳ್ತೀವಲ್ಲ, ಯಾರು ಗೆದ್ದಿರ್ತಾರೋ ಅವರು ಮತ್ತೊಂದ್ಸಲ ಅವ್ರಿಗೂ ಕೂಡ ಗೆಲ್ತಾರೆ ಅಂತ. ಓಕೆನಾ? ಯಶಸ್ಸಿಗೆ ಯಶಸ್ಸಿ ಅಂತ. ಸೊ ಹಂಗೆ. ಸೊ ಅದು ನಿಮಗೆ ಗೊತ್ತಿರಬೇಕು. ಓಕೆ, ಸೊ ನೆಕ್ಸ್ಟ್ ಅನುಬಂಧನ ಕಲಿಕೆ. ಅನುಬಂಧನ ಕಲಿಕೆ, ಇವೇನು ಕಲಿಕೆಯ ಪೂರಕ ತತ್ವಗಳೇನು ಬೇಡ. ಅನುಬಂಧನ ಕಲಿಕೆ ಅಥವಾ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ. ಅನುಬಂಧನ ಕಲಿಕೆ ಒಳಗೆ ಎರಡು ಕಲಿಕೆ ಬರ್ತಾವ, ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಪಾವ್ಲೋ ಅವ್ರದ್ದು, ನಾಯಿ ಮೇಲೆ ಮಾಡ್ತಾರೆ ಅವರು. 24 ಪ್ರಶ್ನೆ ಕೇಳ್ಯಾರ, ಅಗೇನ್ 24 ಪೇಪರ್ 1 ಕೇಳ್ಯಾನ, ಅಗೇನ್ 24 ಕೇಳ್ಯಾನ ಮತ್ತು 23 ಕೇಳ್ಯಾನ. ಓಕೆ, ಅದಕ್ಕೆ ಇವೆರಡು ಬಹಳ ಇಂಪಾರ್ಟೆಂಟ್ ಇದಾವ. ಒಳನೋಟ ಕಲಿಕೆ, ಅಂತರ್ದೃಷ್ಟಿ ಕಲಿಕೆ ಅಂತ ಏನು ಹೇಳ್ತೀವಿ, ಇದನ್ನು ಬಹಳ ಇಂಪಾರ್ಟೆಂಟ್ ಇದೆ. 24 ಕೇಳ್ಯಾನ, 23 ಕೇಳ್ಯಾನ, ಇದು ನಾನು ದಯವಿಟ್ಟು ನೋಡ್ಕೊರಿ. ಅರ್ಥಪೂರ್ಣ ಕಲಿಕೆ, ಅನ್ವೇಷಣ ಕಲಿಕೆ ಇವೆರಡು ಅಷ್ಟೇ ಮುಖ್ಯವಲ್ಲ, ಆದರೂ ಕೂಡ ಯಾರು ಅನ್ವೇಷಣ ಕಲಿಕೆ ಹೇಳ್ತೀವಲ್ಲ, ಡಿಸ್ಕವರ್ ಲರ್ನಿಂಗ್ ಬ್ರೂನರ್ ಅವ್ರದ್ದು, ಅದನ್ನು ನೋಡ್ಕೋರಿ. ಅರ್ಥಪೂರ್ಣ ಸ್ವೀಕಾರ ಕಲಿಕೆ ಪಿ ಅಸುಬೆಲ್ಲ ಅವ್ರದ್ದು, ಡೇವಿಡ್ ಪಿ ಅಸುಬೆಲ್ಲ. ಓಕೆ, ಅದನ್ನು ನೋಡ್ಕೋರಿ. ಮತ್ತು ಪ್ರಬುದ್ಧ ಕಲಿಕೆ, ಓಕೆನಾ, ಏನು ಪ್ರಬುದ್ಧ ಕಲಿಕೆ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಅದನ್ನು ಕೂಡ ನೀವು ನೋಡ್ಕೋರಿ. ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು, ಅಭಿಪ್ರೇರಣೆ ಇಂಪಾರ್ಟೆಂಟ್ ಇದೆ. ಅಭಿಪ್ರೇರಣೆ ಒಳಗಡೆ ಆಂತರಿಕ ಅಭಿಪ್ರೇರಣೆ ಮತ್ತು ಬಾಹ್ಯ ಅಭಿಪ್ರೇರಣೆ, ಅದರ ಅರ್ಥ ಇಂಪಾರ್ಟೆಂಟ್ ಇದೆ. ಇವೆರಡೂ ಕೂಡ ಬಹಳಷ್ಟು ಕಾನ್ಸೆಪ್ಟ್ ಮೇಲೆ ಬಹಳ ಸಲ ರಿಪೀಟ್ ಆಗಿರೋ ಪ್ರಶ್ನೆ, ದಯವಿಟ್ಟು ಇದನ್ನು ಓದ್ಕೋರಿ. ಅವಧಾನ ಅಷ್ಟೇ ಮುಖ್ಯವಲ್ಲ, ಆದರೆ ಅವಧಾನವನ್ನು ಕೇಂದ್ರೀಕರಿಸುವ ವಿಧಾನಗಳು ಇಂಪಾರ್ಟೆಂಟ್ ಇದಾವ. 22ರ ಪ್ರಶ್ನೆ ಕೇಳ್ಯಾನ, ಎರಡು ಪ್ರಶ್ನೆ ಕೇಳ್ಯಾನ. ಓಕೆ, ಅಟೆನ್ಷನ್ ಮೇಲೆ ದಯವಿಟ್ಟು ಇದನ್ನ ನೋಡ್ಕೋರಿ. ಈಗ ಸ್ಮೃತಿ ಮತ್ತು ವಿಸ್ಮೃತಿ, ಸ್ಮೃತಿಯ ಹಂತಗಳನ್ನು ಕೇಳ್ತಾನ, ಸ್ಮೃತಿಯ ವಿಧಗಳೊಳಗೆ ಕೇಳ್ತಾನೆ. ಇದು 23ರೊಳಗೆ ಪ್ರಶ್ನೆ ಕೇಳ್ಯಾನ. ಸೊ ಅದಕ್ಕೋಸ್ಕರ ನೀವು ಇದನ್ನು ನೋಡ್ಕೋಬಹುದು ಸ್ಮೃತಿ ಬಗ್ಗೆ. ಕಲಿಕಾ ವರ್ಗಾವಣೆ ಅಗೇನ್ ಬಹಳ ಇಂಪಾರ್ಟೆಂಟ್ ಇದೆ. ಟ್ರಾನ್ಸ್ಫರ್ ಆಫ್ ಲರ್ನಿಂಗ್ ಅಂತ ಹೇಳ್ತೀವಿ. ಇದರೊಳಗೆ ಧನಾತ್ಮಕ, ಋಣಾತ್ಮಕ ಮತ್ತು ಶೂನ್ಯ ಕಲಿಕಾ ವರ್ಗಾವಣೆ, ಇದ್ರ ಮೇಲೆ ಪ್ರಶ್ನೆ ಬರ್ತದೆ, ಇದನ್ನ ದಯವಿಟ್ಟು ಕೂಡ ನೋಡ್ಕೋರಿ. ಇನ್ನು ಪುನರ್ಬಲನ, ನಾವು ರೀಎನ್ಫೋರ್ಸ್ಮೆಂಟ್ ಅಂತ ಏನು ಹೇಳ್ತೀವಿ, ಇದನ್ನು ಸಾಮಾನ್ಯವಾಗಿ ಆಪರೆಂಟ್ ಕಂಡೀಷನ್ ಒಳಗೆ ನೋಡ್ತೀವಿ. ಆಪರೆಂಟ್ ಕಂಡೀಷನಿಂಗ್ ಅಂತ ಕ್ರಿಯಾಜನ್ಯ ಅನುಬಂಧ ಕಲಿಕೆ ಯಾರ್ದು, ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಬಿ ಎಫ್ ಸ್ಕಿನ್ನರ್ ಅವ್ರದ್ದು ಕೂಡ ಅದರೊಳಗಡೆ ಬರುತ್ತೆ ಇದು. ಓಕೆ, ದಯವಿಟ್ಟು ಇದನ್ನು ನೋಡ್ಕೋರಿ. ಓಕೆನಾ? ಸೊ ಇದು ಇಂಪಾರ್ಟೆಂಟ್ ಇದೆ. ಮುಂದುವರೆದು ಸಮೂಹಗತಿಶಾಸ್ತ್ರದೊಳಗಡೆ ನೀವು ಮುಖ್ಯವಾಗಿ ನೋಡಬೇಕಾಗಿರೋದು ಇಷ್ಟೇ. ಸಾಮಾಜಿಕ ಏನು ವಿಶೇಷವಾಗಿ ಸಮಾಜ ಮಿತಿ ತಂತ್ರ ನೋಡ್ಕೋರಿ. ಇದರೊಳಗಡೆ ಅಷ್ಟೇನು ಬಹಳಷ್ಟು ಮುಖ್ಯವಂತ ಏನಿಲ್ಲ, ಸಮಾಜ ಮಿತಿ ತಂತ್ರ ನೋಡ್ಕೋರಿ. ನೆಕ್ಸ್ಟ್ ಇದರೊಳಗಡೆ ತರಗತಿ ನಾಯಕತ್ವದೊಳಗಡೆ ಪ್ರಜಾಸತ್ತಾತ್ಮಕ ನಾಯಕತ್ವ, ನಿರ್ಬಂಧರಹಿತ ನಾಯಕತ್ವ, ಮಾದರಿ ನಾಯಕತ್ವ ಇದನ್ನು ನೋಡ್ಕೋರಿ. ಇವು ಬಹಳ ಮುಖ್ಯವಾಗಿದೆ. ಓಕೆ, ಮುಂದುವರೆದು 8ನೇ ಅಧ್ಯಾಯದೊಳಗಡೆ ನಾನು ಹೆಚ್ಚಿಗೆ ಏನು ನಿಮ್ಗೆ ಹೇಳಿಕ್ ಹೋಗಲ್ಲ. 8ನೇ ಅಧ್ಯಾಯದೊಳಗಡೆ ಅಷ್ಟೇನು ಮುಖ್ಯವಂತ ಏನಿಲ್ಲ, ಬಟ್ ಇದ್ರೊಳಗಡೆ ನೀವು ಅಷ್ಟೇನು ಹೆಚ್ಚಿಗೆ ಫೋಕಸ್ ಮಾಡುವಂಥ ಅವಶ್ಯಕತೆ ಇಲ್ಲ. 9ನೇ ಅಧ್ಯಾಯದಲ್ಲಿ ಕೂಡ ಅಷ್ಟೇನು ಮುಖ್ಯವಂತ ಏನಿಲ್ಲ, ಬಟ್ ನಾನು ಕೆಲವೊಂದಿಷ್ಟು ಟಾಪಿಕ್ಸ್ಗಳನ್ನ ಹೇಳ್ತೀನಿ. 1ನೇ ಟಾಪಿಕ್ ಸಮನ್ವಯ ಶಿಕ್ಷಣ. ಓಕೆ, ಇದಕ್ಕೆ ನಾವು ಇಂಗ್ಲೀಷ್ನೊಳಗಡೆ ಇನ್ಕ್ಲೂಸಿವ್ ಎಜುಕೇಷನ್, ಏನು ಇನ್ಕ್ಲೂಸಿವ್ ಎಜುಕೇಷನ್, ಓಕೆನಾ, ಇದನ್ನು ಬಹಳ ಇಂಪಾರ್ಟೆಂಟ್ ಇದೆ, ಇದನ್ನು ನೋಡ್ಕೋರಿ. ಇದ್ರ ಜೊತೆಗೆ ಮೌಲ್ಯಮಾಪನ ಅಂತ ಬರುತ್ತೆ, ಇವ್ಯಾಲ್ಯುವೇಷನ್, ಮೌಲ್ಯಮಾಪನ. ಮೌಲ್ಯಮಾಪನದವ್ರು ಕೆಲವೊಂದಿಷ್ಟು ಮೌಲ್ಯಮಾಪನ ಹೇಳ್ತೀನಿ ಬರ್ಕೋರಿ. ರೂಪನಾತ್ಮಕ ಮೌಲ್ಯಮಾಪನ, ರೂಪನಾತ್ಮಕ, ಸಂಕಲನಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ. ನೆಕ್ಸ್ಟ್ ನೈದಾನಿಕ ಮೌಲ್ಯಮಾಪನ, ನೈದಾನಿಕ.
Next CC, continuous comprehensive evaluation. Okay, ಸಮಗ್ರ ಮೌಲ್ಯಮಾಪನ. ಓಕೆ, ಇದನ್ನು ನೋಡ್ಕೋರಿ. ಮತ್ತು ಕೆಲವೊಂದಿಷ್ಟು ನಾವೇನು ಹೇಳ್ತೀವಿ, ಪ್ಲೇಸ್ಮೆಂಟ್ ಇವ್ಯಾಲ್ಯುವೇಷನ್ ಅಂತ ಬರುತ್ತಾ, ಪ್ಲೇಸ್ಮೆಂಟ್ ಇವ್ಯಾಲ್ಯುವೇಷನ್. ನೆಕ್ಸ್ಟ್ ಅದ್ರ ಜೊತೆ ಘಟಕ ಪರೀಕ್ಷೆ ಅಂತ ಬರುತ್ತಾ, ಘಟಕ ಪರೀಕ್ಷೆ, ಘಟಕ ಪರೀಕ್ಷೆ ಇದನ್ನು ನೋಡ್ಕೋರಿ. 5E model ನೋಡ್ಕೋರಿ, 5E model, 5E model ಇದನ್ನು ನೋಡ್ಕೋರಿ. ಜೊತೆಗೆ 5E model, 5E teaching lesson ಅಂತ ಬರುತ್ತೆ. ಇದು ಬಿಟ್ಟು ನೀವೇನು ಮಾಡ್ಬೋದು ಅಂತಂದರೆ, ಈಗ ನೀವು ಬಿ.ಎಡ್ ಒಳಗಡೆ ಮೈಕ್ರೋ ಟೀಚಿಂಗ್ ಮಾಡ್ತಿದ್ರಲ್ಲ, ಮೈಕ್ರೋ ಟೀಚಿಂಗ್ ಅದರೊಳಗೆ ಯಾವ್ಯಾವ ಲಕ್ಷಣಗಳು ಅದಕ್ಕೆ ಬರ್ತಾವಲ್ಲ ಅವು ನೋಡ್ಕೋರಿ. ನೆಕ್ಸ್ಟ್ ಕೆಲವೊಂದಿಷ್ಟು ನಿರ್ದಿಷ್ಟ ಉದ್ದೇಶಗಳು ಅಂತ ಬರ್ತಾವೆ. ಓಕೆ, ಅನ್ವಯದೊಳಗಡೆ ಯಾವ ಕೆಲವೊಂದಿಷ್ಟು ವಿಷಯಗಳನ್ನು ನೀನು ಇದನ್ನು ಮಾಡ್ತಿದ್ದಿ. ಓಕೆ, ಸೊ ಅವನ್ನ ನೋಡ್ಕೋರಿ. ಆಮೇಲೆ ತಿಳುವಳಿಕೆ ಅಂದ್ರೆ ಏನು, ಅದ್ರ ಜೊತೆಗೆ ಗುರಿ ಹೆಂಗಂದ್ರೆ ಹೆಂಗಿರಬೇಕು, ಉದ್ದೇಶ ಮತ್ತು ಗುರಿ ನಡುವೆ ವ್ಯತ್ಯಾಸ ಏನು, ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಪರೀಕ್ಷೆ ಒಳಗಡೆ ಕೇಳುವಂತಹ ಏನು ಕ್ರಮಗಳದಾವಲ್ಲ ಅವು ನೋಡ್ಕೋರಿ. ಮತ್ತೆ ಪರೀಕ್ಷೆ ಅಂದರೆ ಪ್ರಶ್ನೆಗಳ ವಿಧಗಳು ನೋಡ್ಕೋರಿ. ಪ್ರಶ್ನೆಗಳ ವಿಧಗಳು, ಪ್ರಶ್ನೆಗಳ ವಿಧಗಳು ಅಂತಂದರೆ ಈಗ ನಾನು ನಿಮಗೆ ಹೇಳ್ತೀನಿ ವಿಶೇಷವಾಗಿ ಏನು ಪ್ರಶ್ನೆಗಳ ವಿಧಗಳು ಅಂತಂದರೆ, ಕೆಳಗಿನಲ್ಲಿ ಯಾವುದು ಲಕ್ಷಣವಾಗಿದೆ, ಯಾವುದು ಲಕ್ಷಣವಾಗಿದೆ ಅಂತಂದರೆ ಒಂದು ಲಕ್ಷಣ ಇರ್ತದೆ, ಮೂರು ಏನಿರ್ತಾವ ಲಕ್ಷಣವಾಗಿರೋದಿಲ್ಲ, ಇದು ನಿಮ್ಗೆ ಗೊತ್ತಿರಲಿ. ಮತ್ತು ಇನ್ನೊಂದು, ಈ ಕೆಳಗಿನಲ್ಲಿ ಯಾವುದು ಲಕ್ಷಣವಾಗಿಲ್ಲ, ಓಕೆನಾ? ಅಂದರೆ ಮೂರು ಲಕ್ಷಣವಾಗಿರಂಗಿಲ್ಲ, ಮೀನ್ಸ್ ಒಂದು ಲಕ್ಷಣವಾಗಿರ್ತದ, ಮೂರ್ಕಿದ ಆಗಿರಂಗಿಲ್ಲ. ಸೊ ಹಿಂಗೆ ನೀವು ಮಾಡಿರ್ಬೇಕು. ಹೊಂದಿಸಿ ಬರೆಯಿರಿ ಪ್ರಶ್ನೆ ಬರ್ತದೆ, ಇದು ಇಂಪಾರ್ಟೆಂಟ್ ಇದೆ. ಮತ್ತು ಏನಾದರೂ ನಿಮಗೆ ಆಯ್ಕೆಗಳ ಮೇಲೆ ಪ್ರಶ್ನೆ ಬರ್ಬೋದು. ಜಾಸ್ತಿ ಸೈಕಾಲಜಿ ಮೇಲೆ ನಿಮಗೆ ಏನು ಹೆಚ್ಚು ಆಯ್ಕೆಗಳ ಮೇಲೆ ಪ್ರಶ್ನೆ ಬರೋದಿಲ್ಲ. ಸೊ ಬಟ್ ನನ್ನ ಪ್ರಕಾರ ಈ ಒಂದು ಡೈರೆಕ್ಟ್ ಪ್ರಶ್ನೆಗಳು ಕೂಡ ಬರ್ತಾ ಇದ್ದಾವೆ. ಓಕೆ, ಇದು ನಿಮಗೆ ಗೊತ್ತಿರಲಿ. ಮುಂದುವರೆದು ಕೆಲವೊಂದಿಷ್ಟು ವಿಶೇಷವಾಗಿ ಏನು ಮಾಡ್ತಾನೆ ಅಂತಂದರೆ, ನಿಮಗೆ ಒಂದಷ್ಟು ಸಂದರ್ಭಗಳನ್ನು ಕೊಡ್ತಾನೆ. ಓಕೆ, ಅವುಗಳನ್ನು ವಿಚಾರ ಮಾಡಿ ಬರಿಬೇಕಾಗಿರ್ತದೆ. ಡೈರೆಕ್ಟಾಗಿ ಉತ್ತರಗಳನ್ನು ಹಾಕ್ಲಿಕ್ಕೆ ಹೋಗಬೇಡ್ರಿ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೊಂಡು ವಿಚಾರ ಮಾಡಿರಿ, ವಿಚಾರ ಮಾಡ್ಕೊಂಡು ಆಪ್ಷನ್ಸ್ಗಳನ್ನ ಎಲಿಮಿನೇಟ್ ಮಾಡ್ಕೋರಿ. ಇದು ಅಲ್ಲ ಯಾಕಲ್ಲ ಅಂತ ಹೇಳಬೇಕು, ಇದು ಅಲ್ಲ ಯಾಕಲ್ಲ ಅಂತ ಹೇಳಬೇಕು, ಇದು ಅಲ್ಲ ಯಾಕಲ್ಲ ಅಂತ. ಹಾಗಾದರೆ ಇದು ಹೌದು ಅಂತ ಇದನ್ನು ನೀವು ಆಪ್ಷನನ್ನು ಟಿಕ್ ಮಾಡಬೇಕಾಗಿರ್ತದೆ. ಓಕೆ, ಸೊ I hope ಇಷ್ಟು ಮಾಡಿದರೆ ನೀವೇನಾಗ್ತದೆ, ಸೈಕಾಲಜಿ ಹೆಚ್ಚಿನ ಅಂಕಗಳನ್ನು ಪಡಿಬಹುದು. ವಿಶೇಷವಾಗಿ ಕಲಿಕಾ ಸಿದ್ಧಾಂತಗಳಾಗಿರ್ಬೋದು, ಮತ್ತು ಬೆಳವಣಿಗೆ ವಿಕಾಸದ ಹಂತಗಳಂತ ವಿಕಾಸದ ಹಂತಗಳು ಅದಾವಲ್ಲ, ಸೊ ಪಿಯಾಜೆ ಅವ್ರದ್ದು, ಬ್ರೂನರ್ ಅವ್ರದ್ದು, ಅವುಗಳನ್ನ ನೋಡ್ಕೋರಿ. ಇಷ್ಟು ನೋಡ್ಕೊಂಡ್ರೆ ನೀವು ಪರೀಕ್ಷೆಗಳು ಹೆಚ್ಚಿನ ಅಂಕಗಳನ್ನು ಪಡಿಬಹುದು. ಮತ್ತು ಮುಂದಿನ ವಿಡಿಯೋ ನಿಮ್ಗೆ ನಾನು ಸಿಗ್ತೇನೆ. ನಮಸ್ಕಾರ.